ನಮಸ್ಕಾರ. ಹಂಪಿಯ ವಿರೂಪಾಕ್ಷೇಶ್ವರ ಕ್ಷೇತ್ರದಲ್ಲಿ ಈ ದಿನ ಅಂದರೆ ಕಾರ್ತೀಕ ಮಾಸದ ಶುದ್ಧ ದಶಮಿ ಅಂದರೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಋತ್ವಿಜರ ತಂಡ, ಸುಮಾರೊಂದು ನೂರ ಐವತ್ತು ಜನದ ಒಂದು ತಂಡ. ಅವರು ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ಶಿವನ ಒಂದೊಂದು ಕ್ಷೇತ್ರದಲ್ಲಿ ರುದ್ರ ಪಾರಾಯಣ, ಅಂದರೆ ನೂರ ಇಪ್ಪತ್ತೊಂದು ಜನ ಹನ್ನೊಂದು ಸರ್ತಿ ರುದ್ರ, ಆ ರೀತಿ ರುದ್ರಾಭಿಷೇಕ, ಅದೇ ರೀತಿಯಾಗಿ ರುದ್ರ ಹೋಮ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಭಾರತದ ಎಲ್ಲಾ ಕ್ಷೇತ್ರಗಳಲ್ಲೂ ಮಾಡ್ತಾ ಬಂದಿದ್ದಾರೆ. ಗೋಕರ್ಣದಲ್ಲಿ ಮಾಡಿದ್ದಾರೆ, ಮುರುಡೇಶ್ವರದಲ್ಲಿ ಮಾಡಿದ್ದಾರೆ, ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ, ಆ, ಕಳೆದ ವರ್ಷ ಉಜ್ಜಯಿನಿಲಿ ಮಾಡಿದ್ರು, ಈ ವರ್ಷ ಹಂಪಿಲಿ ಮಾಡ್ತಾ ಇದ್ದಾರೆ, ಮುಂದಿನ ವರ್ಷ ಶ್ರೀಶೈಲದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ತಂಡ ಈ ವರ್ಷ ನಮಗೆ ಹಂಪಿಗೆ ಬಂದಿದೆ. ಹಂಪಿಯ ಗಾಯತ್ರಿ ಪೀಠದ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅದರೊಂದು ವಿಡಿಯೋ ಸಂಪೂರ್ಣವಾಗಿ ತೋರಿಸೋಕೆ ನಾನು ಪ್ರಯತ್ನ ಪಡ್ತೀನಿ. ಹಂಪಿಯ ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನದ ಆವರಣ ಎಲ್ಲ ಗಮನಿಸಬಹುದು. ಇದು ದೇವಾಂಗ ಸಮಾಜಕ್ಕೆ ಸಂಬಂಧಪಟ್ಟಂತಹ ಗಾಯತ್ರಿ ಪೀಠ ದೇವದ ದೇವಸ್ಥಾನದ ಮಹಾಸಂಸ್ಥಾನ. ಇಲ್ಲಿ ರುದ್ರ ಹೋಮ, ರುದ್ರ ಸ್ವಾಹಾಕಾರ ಹೋಮ.
ఆరాధ్య గోగ్నోదపురుషగ్నే క్షైవీరాస్మేదేస్తు రక్షాదు నోదేవ ప్రోతిరాజన శర్మేశ్వరः స్వాహ స్వయం దైవాన్ మృగన్న భీమవాద్రముగ్రం పుడాదేస్వామన్యతే అస్మన్యవంతసేన
నమో భవాయ చ రుద్రాయ చ నమః శర్వాయ
నమో నీలగ్రీవాయ గంధాయ నమః
వామనాయ నమో బృహతే నమో వృద్ధాయ నమో వృద్ధాయ నమో అవ్యయాయ ప్రథమాయ నమో అద్వైతాయ నమో శ్రీభ్యాయ నమో ఊర్మ్యాయ నమో స్రోతసాయ నమో.
నమో శ్రీం నమః శివాయ. కుశలవికరణాయ నమః. పుష్పాణి సమర్పయామి. ఓం భవాయ దేవాయ నమః.
ధూరసి ధూర్వధూర్వన్.
సర్వారంభేణ
.
वैतेजोवरुन्धे दैव स्वार्धारः कामानेवावरुन्धे अग्निमेळे पुरोहितं यज्ञस्य देवभुद्धं होतारं यद्दधात धामं ते विश्वं भुवनमधिष्ठितमन्तः स बुद्धे बुद्ध्या अन्तरायुषे अपावने के समिधेय आवृतस्तमस्याममधमं तन्तभूर्मिम्।
त्रया देवा एकादश त्रयस्त्रिंशास्त्रादशः बृहस्पतिपुरोहिताः देवासुरे देवा देवेन
ಕೈ ಮುಗಿ. ಲಾಕ್ ಮಾಡಿದ್ಯಾ?
सत्येन सत्येन।